ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೆಳವಣಕಿಯಲ್ಲಿ ರಾಷ್ಟ್ರೀಯ ಡೆಂಗೂ ದಿನ ಆಚರಣೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೆಳವಣಕಿಯಲ್ಲಿ ರಾಷ್ಟ್ರೀಯ ಡೆಂಗ್ಯೂ ದಿನದ ನಿಮಿತ್ತವಾಗಿ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದ ಸಂದರ್ಭದಲ್ಲಿ ಮಾತನಾಡಿದ ವೈದ್ಯಾಧಿಕಾರಿಗಳಾದ ರಾಜಶೇಖರ ಕೊಣ್ಣೂರವರು, ಮನೆಯಲ್ಲಿರುವ ನೀರನ್ನು ಪರಿಶೀಲಿಸಿ, ಸ್ವಚ್ಛಗೊಳಿಸಿ, ಮುಚ್ಚಿಡಿ ಎಂಬ ಘೋಷವಾಕ್ಯದೊಂದಿಗೆ ಅರಿವು ಮೂಡಿಸಲಾಯಿತು. ಕುಡಿಯುವ ನೀರು ದಿನಕ್ಕೊಮ್ಮೆ ಸ್ವಚ್ಛಗೊಳಿಸಿ, ಮುಖ್ಯವಾಗಿ ಸೊಳ್ಳೆ ನಿಯಂತ್ರಣದ ಬಗ್ಗೆ ಮತ್ತು ಮನೆಯಲ್ಲಿ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ತಿಳಿಸಿದರು. ಮನೆಯ ಸುತ್ತಮುತ್ತ ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಬಗ್ಗೆ ತಿಳಿಸಿದರು. ಯಾವುದೇ ಜ್ವರವಿರಲಿ ಸಮೀಪದ ಆಸ್ಪತ್ರೆಗೆ ಹೋಗಿ ರಕ್ತ ಪರೀಕ್ಷೆ ಮಾಡಿಸುವಂತೆ ತಿಳಿಸಿದರು. ಸಂದರ್ಭದಲ್ಲಿ ಅಬ್ದುಲ್ ಮಜೀದ್ ಮುಲ್ಲಾ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳು ಮಾತನಾಡಿದರು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ನಾವೆಲ್ಲರೂ ಸೇರಿ ಡೆಂಗ್ಯೂ ಮಲೇರಿಯಾ ಹರಡುವುದನ್ನು ತಡೆಯೋಣ. ಇದಕ್ಕೆ ಎಲ್ಲರ ಸಹಕಾರ ಬೇಕು. ಡೆಂಗ್ಯೂ ಉತ್ಪತ್ತಿ ಆಗುವುದನ್ನು ತಪ್ಪಿಸಬೇಕು. ನಿಮ್ಮ ಮನೆಗಳಲ್ಲಿ ದೊಡ್ಡ ಟೈರ್ಗಳಿದ್ದರೆ ಅದರಲ್ಲಿ ಕಲುಷಿತ ನೀರನ್ನು ನಿಂತು ಸೊಳ್ಳೆಗಳು ಉತ್ಪತ್ತಿ ಮತ್ತು ವಾಟರ್ ಟ್ಯಾಂಕ್ ಬ್ಯಾರೆಲ್ ಇತ್ಯಾದಿ ವಸ್ತುಗಳಲ್ಲಿ ತಾವುಗಳು ನೀರು ತುಂಬಿರುವುದನ್ನು ಹಾಗೆ ಬಿಡ್ತೀರಿ. ಹಾಗೆಲ್ಲ ಬಿಡೋದ್ರಿಂದ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಡೆಂಗ್ಯೂ ಮಲೇರಿಯಾದಂಥ ರೋಗಗಳಿಗೆ ತುತ್ತಾಗುವಂಥ ಸನ್ನಿವೇಶಗಳು ಬರುತ್ತವೆ. ಹೀಗಾಗಿ ನೀರಿನ tank, barrel, drinking water tank ಸ್ವಚ್ಛಗೊಳಿಸಿ ತುಂಬಿ, ಆವಾಗ ಯಾವುದೇ ರೋಗಗಳು ಬರೋದಿಲ್ಲ ಅಂತ ಸಾರ್ವಜನಿಕರಲ್ಲಿ ಈ ಸಂದರ್ಭದಲ್ಲಿ ತಿಳಿಸಿದರು. ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳಾದ ರಾಜಶೇಖರ್ ಕೊಣ್ಣೂರು, ಸಿಬ್ಬಂದಿ ವರ್ಗದವರು, ಅಬ್ದುಲ್ಲಾ ಮಜೀದ್ ಮುಲ್ಲಾ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳು, ವೀರೇಶ್ ಹಿರೇಮಠ ಪ್ರಭಾರಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ವೀರಸಂಗಯ್ಯ ಹಿರೇಮಠ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಶ್ರೀಮತಿ ಬಸಮ್ಮ ಗುರಿಕಾರ್ ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾಧಿಕಾರಿಗಳು, ಶ್ರೀಮತಿ ರಾಬಿಯಾ ಗದಗ್ ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾಧಿಕಾರಿಗಳು ಮತ್ತು ಗ್ರಾಮದ ಸಾರ್ವಜನಿಕರು ಹಾಜರಿದ್ದರು. ವರದಿ ರಮೇಶ್ ನಂದಿ, Rashtra Kranti News, ರೋಣ.